ಡೈಲಿ ಸಾಲಾರ್ ಪತ್ರಿಕೆಯ ವರದಿಗಾರರು, ಪ್ರೆಸ್ ಕ್ಲಬ್ನ ಹಿರಿಯ ಉಪಾಧ್ಯಕ್ಷರಾದ ದಸ್ತಗೀರ್ ಶರೀಫ್ ರವರ ಪತ್ನಿ ನಾಶ್ಚಿದ್ ಬಾನುರವರು ವಿಧಿವಶರಾಗಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರೆಸ್ ಕ್ಲಬ್ನ ಸದಸ್ಯರು ಒಂದು ನಿಮಿಷ ಮೌನಾಚರಣೆ ನಡೆಸಿದರು. Pressclub ಅಧ್ಯಕ್ಷರಾದ ರಾಜೇಶ್ ಅವರು ಮಾತನಾಡಿ, ಹಿರಿಯ ಪತ್ರಕರ್ತರಾದ ದಸ್ತಗೀರ್ ಶರೀಫ್ ಅವರ ಪತ್ನಿ ನಾಶ್ಚಿದ್ ಬಾನುರವರು ಇನ್ನಿಲ್ಲ ಎಂಬುದು ಅವರ ಕುಟುಂಬದವರಿಗೆ ತುಂಬಲಾರದ ನಷ್ಟವನ್ನು ಉಂಟು ಮಾಡಿದೆ. ದೇವರು ಅವರ ಕುಟುಂಬದವರಿಗೆ ದುಃಖವನ್ನು ಭರಿಸುವ ಶಕ್ತಿ ತುಂಬಲಿ ಎಂದು ಹೇಳಿದರು.
ಹಿರಿಯ ಉಪಾಧ್ಯಕ್ಷರಾದಂಥ ಮಾನ್ಯ ದಸ್ತಗೀರ್ ಸಾಬ್ರವರ ಶ್ರೀಮತಿಯವರಾದಂತಹ ನಾಶ್ವಿನ್ ಬಾನೂರವರು ಅನಾರೋಗ್ಯದ ಕಾರಣ ಅವರು ದೈವಾಧೀನರಾಗಿದ್ದಾರೆ. ಅವರಿಗೆ ಆ ದಯಾಮಯನಾದಂಥ ಭಗವಂತ ಆತ್ಮಕ್ಕೆ ಚಿರಶಾಂತಿ ಕೊಟ್ಟು ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಹಾಗೆಯೇ ಮೃತರ ಗೌರವಾರ್ಥ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರು ಎದ್ದು ನಿಂತು ಒಂದು ನಿಮಿಷ ಮೌನಾಚರಣೆ ಮಾಡಬೇಕು.
ಈ ಸಂದರ್ಭದಲ್ಲಿ ಪ್ರೆಸ್ ಕ್ಲಬ್ನ ಸದಸ್ಯರು ಉಪಸ್ಥಿತರಿದ್ದರು.